ಇಂದು May ಇಪ್ಪತ್ತೆರಡು, ಎರಡು ಸಾವಿರ ಇಪ್ಪತ್ತೈದು. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನನ್ನ ಮೇಲೆ ಸಂಪೂರ್ಣ ಗಮನ ಕೇಂದ್ರೀಕರಿಸುತ್ತೇನೆ. ಮಾಯೆಯಿಂದ ನನ್ನನ್ನು ರಕ್ಷಣೆ ಮಾಡುತ್ತೇನೆ. ನಿಜವಾದ ಸತ್ಯವನ್ನು ನೆನಪಿನಲ್ಲಿ ಇಡುತ್ತೇನೆ. ಶಿವ ತಂದೆಯ ಆದೇಶವನ್ನು ಅನುಸರಿಸುತ್ತೇನೆ. ಹಗಲು ರಾತ್ರಿ ಸಮರ್ಪಿತ ಸೇವೆಯ ಮೂಲಕ ಶಕ್ತಿ ಪಡೆಯುತ್ತೇನೆ. ಎಲ್ಲರಿಗೂ ಶಿವ ತಂದೆಯ ಸಂದೇಶವನ್ನು ನೀಡುತ್ತೇನೆ. ಪಂಚವಿಕಾರಗಳಿಂದ ಮುಕ್ತನಾಗುತ್ತೇನೆ. ಜ್ಞಾನ ಮತ್ತು ಶಕ್ತಿ ಶ್ರೇಷ್ಠವಾಗಿರುತ್ತವೆ ಎಂದು ನಂಬುತ್ತೇನೆ. ನನ್ನತನವನ್ನು ಸ್ವಾಹಾ ಮಾಡುತ್ತೇನೆ. ಪ್ರತಿ ಸಂಕಲ್ಪವು ಪರಿವರ್ತನೆಯ ಸೇವೆಯಾಗಿದೆ ಎಂದು ತಿಳಿದುಕೊಳ್ಳುತ್ತೇನೆ. ದೇಹದ ಸ್ಥಿತಿ ಶ್ರೇಷ್ಠವಾಗಿದೆ ಎಂದು ಧಾರಣೆ ಮಾಡುತ್ತೇನೆ. ದುಃಖ ಮತ್ತು ಚಿಂತೆಗಳನ್ನು ಮರೆತು ಹೋಗುತ್ತೇನೆ. ಒಳಗಿನ ಶಕ್ತಿಯನ್ನು ಜಾಗೃತಗೊಳಿಸುತ್ತೇನೆ. ಪ್ರತಿ ಶ್ವಾಸವೂ ಶಾಂತಿಯ ಸಂದೇಶವಾಗಿದೆ ಎಂದು ಭಾವಿಸುತ್ತೇನೆ. ಮಾಯೆಯನ್ನು ಮುರಿದು ನಿಜ ಜೀವನದಲ್ಲಿ ನೆಲೆಸುತ್ತೇನೆ. ಆತ್ಮಜಾಗೃತಿ ಮೂಲಕ ದೇಹ ಮನಸ್ಸುಗಳನ್ನು ಶುದ್ಧಗೊಳಿಸುತ್ತೇನೆ. ಶ್ರೇಷ್ಠತೆಗಾಗಿ ಸಂಕಲ್ಪಗಳನ್ನು ಮಾಡುತ್ತೇನೆ. ಧಾರ್ಮಿಕ ಜೀವನದಲ್ಲಿ ಶಕ್ತಿಶಾಲಿಯಾಗುತ್ತೇನೆ. ಸೇವೆಯಲ್ಲಿ ನಿಷ್ಠೆಯಿಂದ ತೊಡಗಿಕೊಳ್ಳುತ್ತೇನೆ. ಧಾರಣೆಯನ್ನು ಗಾಢಗೊಳಿಸುತ್ತೇನೆ. ಮನಸ್ಸನ್ನು ಶುದ್ಧತೆ ಮತ್ತು ಪ್ರೇಮದಿಂದ ತುಂಬಿಕೊಳ್ಳುತ್ತೇನೆ. ಕೋಪ ಮತ್ತು ಆಸಕ್ತಿಯಿಂದ ಮುಕ್ತನಾಗುತ್ತೇನೆ. ಜ್ಞಾನ ಮತ್ತು ಪ್ರೀತಿಯಿಂದ ಜೀವನ ನಿಭಾಯಿಸುತ್ತೇನೆ. ಸತ್ಯ ಮತ್ತು ಶಾಂತಿಯ ಮಾರ್ಗವನ್ನು ಆಯ್ಕೆ ಮಾಡುತ್ತೇನೆ. ಪರೋಪಕಾರದಲ್ಲಿ ತೊಡಗಿಕೊಳ್ಳುತ್ತೇನೆ. ಆತ್ಮ ಶಕ್ತಿಯಿಂದ ಮಾಯೆಯನ್ನು ಗೆಲ್ಲುತ್ತೇನೆ. ಮಾತು ಮತ್ತು ಕಾರ್ಯಗಳು ಪರಿವರ್ತನೆಗೆ ಸೇವೆಯಾಗುತ್ತವೆ. ಶುದ್ಧ ಹೃದಯದಿಂದ ಸಂದೇಶ ಹಂಚುತ್ತೇನೆ. ಧಾರ್ಮಿಕ ಜಾಗೃತಿಯಲ್ಲಿ ನಿರಂತರವಾಗಿದ್ದೇನೆ. ಶ್ರೇಷ್ಠ ಸೇವೆಗೆ ಸಂಕಲ್ಪ ಮಾಡುತ್ತೇನೆ. ಸೇವೆಯಲ್ಲಿ ಶಕ್ತಿಶಾಲಿಯಾಗಿದ್ದೇನೆ. ಪೋಷಣೆಯ ಶಕ್ತಿಯನ್ನು ಹೊಂದಿದ್ದೇನೆ. ಚಿತ್ತ ಶಾಂತ ಮತ್ತು ಶಕ್ತಿಶಾಲಿಯಾಗಿರುತ್ತದೆ. ಶಕ್ತಿ, ಶಾಂತಿ, ಪ್ರೀತಿ ಮತ್ತು ಜ್ಞಾನದಲ್ಲಿ ಬೆಳೆಯುತ್ತೇನೆ. ಮಾರ್ಗದಲ್ಲಿ ಧೈರ್ಯ ಮತ್ತು ನಂಬಿಕೆಯಿಂದ ಸಾಗುತ್ತೇನೆ. ಆಧ್ಯಾತ್ಮಿಕ ಬೆಳವಣಿಗೆಗೆ ಸಿದ್ಧನಾಗಿದ್ದೇನೆ. ಸಂಕಷ್ಟಗಳನ್ನು ಶಾಂತಿಯಿಂದ ಎದುರಿಸುತ್ತೇನೆ.
ಸೇವೆಯಲ್ಲಿ ಪ್ರತಿಕ್ಷಣ ಪ್ರೇರಣೆಯಾಗಿದೆ. ಕಾರ್ಯವು ಪರಿವರ್ತನೆಯ ದಾರಿಯಾಗಿದೆ. ಶ್ರೇಷ್ಠ ವೈಬ್ರೇಷನ್ ಹರಿಸುತ್ತೇನೆ. ಧಾರಣೆಯ ನವೀಕರಣ ಮಾಡುತ್ತೇನೆ. ಮಾಯೆಯಿಂದ ಮುಕ್ತನಾಗಿದ್ದೇನೆ. ಶಕ್ತಿಯಿಂದ ಬದುಕನ್ನು ನಿಭಾಯಿಸುತ್ತೇನೆ. ಮನಸ್ಸು ಶುದ್ಧವಾಗಿರುತ್ತದೆ. ಶಾಂತಿಯ ಹಾದಿಯಲ್ಲಿ ನಡೆದುಕೊಳ್ಳುತ್ತೇನೆ. ಶಕ್ತಿಯನ್ನು ಒಳಗೆ ಹರಿಸುವುದರಲ್ಲಿ ಪರಿಣತಿ ಹೊಂದಿದ್ದೇನೆ. ಧೈರ್ಯದಿಂದ ಸಮಸ್ಯೆಗಳನ್ನು ಗೆಲ್ಲುತ್ತೇನೆ. ಸಂಕಲ್ಪ ಶ್ರೇಷ್ಠ ಸೇವೆಯ ಅಡಿಗಲ್ಲು. ಮಾರ್ಗವನ್ನು ಅನುಸರಿಸುತ್ತೇನೆ. ದುಃಖ ಮತ್ತು ಚಿಂತೆಗಳನ್ನು ಬಿಟ್ಟು ಶಾಂತಿಯಾಗಿದ್ದೇನೆ. ಮಾಯೆಯನ್ನು ದೂರ ಮಾಡುತ್ತೇನೆ. ಧಾರಣೆ ಗಾಢವಾಗಿರುತ್ತದೆ. ಶ್ರೇಷ್ಠ ವೈಬ್ರೇಷನ್ಗಳ ಮೂಲಕ ಪ್ರಭಾವ ಬೀರುತ್ತೇನೆ. ಜ್ಞಾನ ಬೆಳೆಸುತ್ತೇನೆ. ಸೇವೆಯಲ್ಲಿ ಶಕ್ತಿಶಾಲಿಯಾಗಿದ್ದೇನೆ. ಪ್ರತಿದಿನ ಶುದ್ಧತೆ ಮತ್ತು ಶಕ್ತಿ ಪಡೆಯುತ್ತೇನೆ. ಕೋಪ, ಹಿಗ್ಗು, ಜಿಡ್ಡು, ಆಸಕ್ತಿ ಮತ್ತು ಈರ್ಷ್ಯೆಯಿಂದ ಮುಕ್ತನಾಗಿದ್ದೇನೆ. ಮಾರ್ಗದಲ್ಲಿ ನಿಷ್ಠೆಯಿಂದ ಇದ್ದೇನೆ. ಮಾತು ಶ್ರೇಷ್ಠ ಸೇವೆಗೆ ಮಾರ್ಗಸೂಚಿ. ನಾನು ಶಕ್ತಿಶಾಲಿ ಮತ್ತು ಶಾಂತ ಜೀವಿ. ಮನಸ್ಸನ್ನು ನಿಯಂತ್ರಿಸುತ್ತೇನೆ. ನಿರಂತರ ಪ್ರಗತಿಯಲ್ಲಿ ಇದ್ದೇನೆ. ಮನಸ್ಸನ್ನು ಶುದ್ಧಗೊಳಿಸುತ್ತೇನೆ. ಜೀವನವು ಪರಿವರ್ತನೆಯ ಪ್ರತಿಬಿಂಬ. ಶಕ್ತಿಯನ್ನು ಅನುಭವಿಸುತ್ತೇನೆ. ನಾನು ಪ್ರತಿ ಸಂಕಲ್ಪವನ್ನು ಶ್ರೇಷ್ಠ ಸೇವೆಯಾಗಿ ಪರಿಗಣಿಸುತ್ತೇನೆ. ನಾನು ಶಾಂತಿ ಮತ್ತು ಪ್ರೇಮದ ಮಾದರಿ ಆಗಿದ್ದೇನೆ. ಧಾರಣೆ ನನ್ನ ಮನಸ್ಸಿನ ಸ್ಥಿರತೆಗಾಗಿ ಆಹಾರವಾಗಿದೆ. ನಾನು ಸೇವೆಯಲ್ಲಿ ಶಕ್ತಿ ಪಡೆಯುತ್ತೇನೆ. ಸಂಕಷ್ಟಗಳನ್ನು ಧೈರ್ಯದಿಂದ ಎದುರಿಸುತ್ತೇನೆ. ಸಂಕಲ್ಪ ಶ್ರೇಷ್ಠ ಕಾರ್ಯಕ್ಕೆ ದಾರಿ. ಮಾಯೆಯನ್ನು ದೂರ ಮಾಡಿ ಶುದ್ಧತೆ ಪಡೆಯುತ್ತೇನೆ. ನಿರಂತರ ಬೆಳವಣಿಗೆಯಲ್ಲಿ ಇದ್ದೇನೆ. ನಾನು ಶಕ್ತಿಶಾಲಿ, ಧೈರ್ಯಶಾಲಿ ಮತ್ತು ಪ್ರೇಮಶಾಲಿ. ಪ್ರತಿಕ್ಷಣ ಶಾಂತಿ ಮತ್ತು ಶಕ್ತಿ ಸಾಧನೆಗೆ ಬಳಸುತ್ತೇನೆ. ದುಃಖ, ಚಿಂತೆ ಮತ್ತು ಕಳವಳವನ್ನು ಬಿಡುತ್ತೇನೆ. ನಾನು ಶ್ರೇಷ್ಠ ಧಾರಣೆಯ ಮಾದರಿ ಆಗಿದ್ದೇನೆ. ನನ್ನ ಕಾರ್ಯವು ವಿಶ್ವ ಪರಿವರ್ತನೆಯ ಸೇವೆ. ಶಕ್ತಿಯುತ ಚಿಂತನೆಗಳನ್ನು ಆರಿಸಿಕೊಂಡಿದ್ದೇನೆ. ಧಾರಣೆಯ ಮೂಲಕ ಶ್ರೇಷ್ಠತೆ ಸಾಧಿಸುತ್ತೇನೆ.
ಧೈರ್ಯದಿಂದ ಸಂಕಷ್ಟ ನಿಭಾಯಿಸುತ್ತೇನೆ. ನನ್ನ ಮನಸ್ಸು ಶಕ್ತಿಶಾಲಿ ಮತ್ತು ನಿರ್ಭಯವಾಗಿದೆ. ಮಾಯೆಯಿಂದ ಮುಕ್ತನಾಗಿದ್ದೇನೆ. ನಾನು ಶಕ್ತಿಯನ್ನು ಮನಸ್ಸಿನೊಂದಿಗೆ ಸಂಯೋಜಿಸುತ್ತೇನೆ. ನನ್ನ ಜೀವನವು ಶ್ರೇಷ್ಠ ಸೇವೆಯ ಉದಾಹರಣೆ. ನಾನು ಶಕ್ತಿ ಮತ್ತು ಶಾಂತಿಯೊಂದಿಗೆ ನಿಂತಿದ್ದೇನೆ. ನಾನು ಮಾಡುತ್ತಿರುವ ಪ್ರತಿಯೊಂದು ಕೆಲಸವೂ ವಿಶ್ವ ಮತ್ತು ನನ್ನೊಳಗಿನ ಪರಿವರ್ತನೆಗೆ ಸೇವೆ ಮಾಡುತ್ತಿದೆ ಎಂಬ ನಂಬಿಕೆಯನ್ನು ಹೊಂದಿದ್ದೇನೆ. ನಾನು ಧಾರಣೆಯ ಮೂಲಕ ಯಶಸ್ಸು ಸಾಧಿಸುತ್ತೇನೆ. ನಾನು ಪ್ರತಿಕ್ಷಣವೂ ಆತ್ಮವಿಶ್ವಾಸದಿಂದ ಬದುಕುತ್ತೇನೆ. ಪ್ರತಿಕ್ಷಣ ಶುದ್ಧತೆ ಮತ್ತು ಪ್ರೀತಿ ಅನುಭವಿಸುತ್ತೇನೆ. ಕ್ರೋಧ, ಅಹಂಕಾರ, ಹಠ, ಆಸೆ ಮತ್ತು ಶತ್ರುತೆಯಿಂದ ಮುಕ್ತನಾಗಿ ಆತ್ಮಶುದ್ಧಿಯಾಗಿದ್ದೇನೆ. ನನ್ನ ಹೃದಯ ಶಾಂತ ಮತ್ತು ಪ್ರೀತಿಯಿಂದ ತುಂಬಿದೆ. ನಾನು ಶಕ್ತಿಯನ್ನು ಜೀವನದಲ್ಲಿ ಅನುಭವಿಸುತ್ತೇನೆ. ನಾನು ಧೈರ್ಯ ಮತ್ತು ನಂಬಿಕೆಯಿಂದ ನಡೆದುಕೊಳ್ಳುತ್ತೇನೆ. ನಾನು ಪರಮಾತ್ಮನನ್ನು ಸದಾ ನೆನಪಿನಲ್ಲಿಟ್ಟುಕೊಳ್ಳುತ್ತೇನೆ. ನನ್ನ ಆತ್ಮಶಕ್ತಿ ಸದಾ ಬೆಳಗಿಸುತ್ತೇನೆ. ನಾನು ಪ್ರತಿ ಕಾರ್ಯದಲ್ಲಿ ಪರೋಪಕಾರವನ್ನು ಅಳವಡಿಸುತ್ತೇನೆ. ನಾನು ಮಾಯೆಯ ಬಲವನ್ನು ಗೆಲ್ಲಲು ಸದಾ ಸಿದ್ಧನಾಗಿದ್ದೇನೆ. ನಾನು ಸೇವೆಯಲ್ಲಿ ಶ್ರದ್ಧೆಯಿಂದ ತೊಡಗಿಕೊಂಡಿದ್ದೇನೆ. ನಾನು ಜ್ಞಾನ ಮತ್ತು ಪ್ರೀತಿ ಮೂಲಕ ವಿಶ್ವಕ್ಕೆ ಬೆಳಕು ಹರಡಿಸುತ್ತೇನೆ. ಪ್ರತಿ ಸಂಕಲ್ಪವೂ ನನ್ನ ಶ್ರೇಷ್ಠತೆಗಾಗಿ ದೃಢವಾಗಿರುತ್ತದೆ. ನಾನು ಶಾಂತ ಮನಸ್ಸಿನಿಂದ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸುತ್ತೇನೆ. ನಾನು ಆಧ್ಯಾತ್ಮಿಕ ಯಾತ್ರೆಯಲ್ಲಿ ನಿರಂತರ ಬೆಳೆಯುತ್ತೇನೆ. ನಾನು ಶಿವ ತಂದೆಯ ಸೇವೆಯನ್ನು ಪ್ರಥಮ ಸ್ಥಾನದಲ್ಲಿ ಇಡುತ್ತೇನೆ. ನಾನು ಆತ್ಮಜ್ಞಾನದಿಂದ ಬದುಕನ್ನು ಗಾಢವಾಗಿ ಅರಿಯುತ್ತೇನೆ. ನಾನು ಪ್ರತಿ ಹೃದಯವನ್ನು ಪ್ರೀತಿಯಿಂದ ತುಂಬಿಸುತ್ತೇನೆ. ನಾನು ಸಂಸ್ಕಾರಗಳನ್ನು ಸದಾ ಶುದ್ಧಗೊಳಿಸುತ್ತೇನೆ. ನಾನು ಧೈರ್ಯದಿಂದ ಜೀವನದ ಎಲ್ಲ ಸವಾಲುಗಳನ್ನು ಎದುರಿಸುತ್ತೇನೆ. ನಾನು ಮಾನಸಿಕ ಶಕ್ತಿಯನ್ನು ಸದಾ ಹೆಚ್ಚಿಸುತ್ತೇನೆ. ನಾನು ಆತ್ಮ ಶಕ್ತಿಯನ್ನು ಸಂಪೂರ್ಣವಾಗಿ ಉಪಯೋಗಿಸುತ್ತೇನೆ.
ನಾನು ಮಾಯೆಯಿಂದ ಮುಕ್ತನಾಗಿ ಶುದ್ಧತೆಯಲ್ಲಿ ಬದುಕುತ್ತೇನೆ. ನಾನು ಶಕ್ತಿಶಾಲಿ ಧಾರಣೆಯನ್ನು ಅನುಸರಿಸುತ್ತೇನೆ. ನಾನು ಶಾಂತಿ ಮತ್ತು ಪ್ರೀತಿಯ ಮಾರ್ಗದಲ್ಲಿ ನಡೆಯುತ್ತೇನೆ. ನಾನು ಧ್ಯಾನದಿಂದ ಮನಸ್ಸನ್ನು ಸ್ಥಿರಗೊಳಿಸುತ್ತೇನೆ. ಪರಮಾತ್ಮನ ಪ್ರೀತಿ ಸದಾ ನನ್ನ ಮನಸ್ಸಿನಲ್ಲಿ ಇರುತ್ತದೆ. ನನ್ನ ಕಾರ್ಯಗಳು ಪರಮ ಸತ್ಯದ ಸೇವೆಯಲ್ಲಿ ತೊಡಗಿವೆ. ನಾನು ಶ್ರೇಷ್ಠತೆಗಾಗಿ ಸದಾ ಶ್ರಮಿಸುತ್ತೇನೆ. ನಾನು ಧರ್ಮ ಮಾರ್ಗದಲ್ಲಿ ನಿರಂತರವಾಗಿ ಬೆಳೆಯುತ್ತೇನೆ. ನಾನು ಮಾಯೆಯಿಂದ ಮುಕ್ತನಾಗಿ ಪರಿಪೂರ್ಣತೆಯ ಹಾದಿಯಲ್ಲಿ ಸಾಗುತ್ತೇನೆ. ನಾನು ಶ್ರದ್ಧೆ ಮತ್ತು ನಂಬಿಕೆಯಿಂದ ಶಕ್ತಿ ಪಡೆಯುತ್ತೇನೆ. ನಾನು ಪ್ರತಿದಿನ ಧಾರಣೆಯನ್ನು ನವೀಕರಿಸುತ್ತೇನೆ. ನಾನು ಸೇವಾ ಮನೋಭಾವದಿಂದ ಬದುಕನ್ನು ಮುನ್ನಡೆಸುತ್ತೇನೆ. ನಾನು ಆತ್ಮ ಶಕ್ತಿಯ ಮೂಲಕ ಜೀವನವನ್ನು ಸಂಪೂರ್ಣವಾಗಿ ರೂಪಿಸುತ್ತೇನೆ. ನಾನು ಪರಮಾತ್ಮನ ಸೇವೆಯಲ್ಲಿ ನಿಷ್ಠೆಯಿಂದ ತೊಡಗಿಕೊಂಡಿದ್ದೇನೆ. ನಾನು ನಿಜ ಜೀವನದಲ್ಲಿ ಶಾಂತಿ ಮತ್ತು ಪ್ರೀತಿ ಪಡೆಯುತ್ತೇನೆ. ನಾನು ಸಂಕಷ್ಟಗಳನ್ನು ಶಾಂತಿಯೊಂದಿಗೆ ಎದುರಿಸುತ್ತೇನೆ. ನಾನು ಧರ್ಮ ಮತ್ತು ಜ್ಞಾನ ಮಾರ್ಗದಲ್ಲಿ ನಿರಂತರವಾಗಿ ನಡೆದುಕೊಳ್ಳುತ್ತೇನೆ. ನಾನು ಪರಿಪೂರ್ಣ ಸೇವೆಯನ್ನು ಸದಾ ನೆನಪಿನಲ್ಲಿ ಇಡುತ್ತೇನೆ. ನಾನು ಪ್ರತಿ ಕಾರ್ಯವೂ ಪರಮಾತ್ಮನ ಸೇವೆಯಾಗಿದೆ ಎಂದು ನಂಬುತ್ತೇನೆ. ನಾನು ಶಕ್ತಿಶಾಲಿ ಧಾರಣೆ ಮೂಲಕ ಆತ್ಮವನ್ನು ಬೆಳಗಿಸುತ್ತೇನೆ. ನಾನು ಪರಮಾತ್ಮನ ಪ್ರೀತಿಯನ್ನು ಮನಸ್ಸಿನಲ್ಲಿ ನೆಲೆ ಮಾಡುತ್ತೇನೆ. ನಾನು ಸಂಸ್ಕಾರಗಳನ್ನು ಶುದ್ಧಗೊಳಿಸಿ ಶ್ರೇಷ್ಠತೆ ತರುವುದಕ್ಕೆ ಶ್ರಮಿಸುತ್ತೇನೆ. ನಾನು ಧೈರ್ಯ ಮತ್ತು ನಂಬಿಕೆಯಿಂದ ಜಗತ್ತಿಗೆ ಸೇವೆ ನೀಡುತ್ತೇನೆ. ನಾನು ಆತ್ಮ ಶಕ್ತಿ ಮತ್ತು ಜ್ಞಾನದಿಂದ ಜೀವನವನ್ನು ರೂಪಿಸುತ್ತೇನೆ. ನಾನು ಪ್ರತಿಕ್ಷಣ ಶಾಂತಿ ಮತ್ತು ಶಕ್ತಿ ಪಡೆಯುತ್ತೇನೆ. ನಾನು ಮಾಯೆಯಿಂದ ಮುಕ್ತನಾಗಿ ನಿಜ ಜೀವನದಲ್ಲಿ ಬದುಕುತ್ತೇನೆ. ನಾನು ಧಾರಣೆಯ ಮೂಲಕ ಶಕ್ತಿಯನ್ನು ಹರಡುತ್ತೇನೆ. ನಾನು ಶ್ರೇಷ್ಠ ಸೇವೆಯಲ್ಲಿ ಸದಾ ನಿಷ್ಠೆಯಿಂದ ತೊಡಗುತ್ತೇನೆ. ನಾನು ಪ್ರತಿ ಕಾರ್ಯವೂ ಪರಮಾತ್ಮನ ಆರಾಧನೆ ಆಗುತ್ತದೆ ಎಂದು ಭಾವಿಸುತ್ತೇನೆ.
ನಾನು ಮನಸ್ಸನ್ನು ಶುದ್ಧಗೊಳಿಸಿ ಶಕ್ತಿಶಾಲಿಯಾಗಿ ಬೆಳೆಸುತ್ತೇನೆ. ನಾನು ಪರಮಾತ್ಮನ ಸೇವೆಯಲ್ಲಿ ಧೈರ್ಯದಿಂದ ಮುಂದೆ ಸಾಗುತ್ತೇನೆ. ನಾನು ಆತ್ಮಜ್ಞಾನದಿಂದ ಜೀವನವನ್ನು ಪ್ರೀತಿ ಮತ್ತು ಶಕ್ತಿಯಿಂದ ತುಂಬಿಸುತ್ತೇನೆ. ನಾನು ಪ್ರತಿದಿನ ಧಾರಣೆಯ ಮೂಲಕ ಪರಿವರ್ತನೆಯನ್ನು ಸಾಧಿಸುತ್ತೇನೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.